ಸೌಂದರ್ಯ, ಇಲ್ ಬಾ.
ಓವ.
ನಿನ್ ಕಾಲೇಜ್ ಟೈಮ್ ಆಗಿಲ್ಲ, ಏನ್ ಮಾಡ್ಲಾತಿದಿನ?
ಏನವ? ಹಾ ಅವ್ವ. ಏನಿಲ್ಲವ, ತಯಾರಲ್ಲತ್ತಿದ.
ಹ್ಮ್ ಹೇಳ್ ಹೋಗ್, ಟೈಮ್ ಆಗ್ಯದ.
ಹಾ ಹ್ಞೂ.
ಹೋತಿ ತಂಗಿ?
ಹಾ.
ನೋಡ್ ತಂಗಿ, ಮಂದಿ ಸರಿ ಇಲ್ಲ. ಸೀದಾ ಸಾಲಿಗೆ ಹೋಗೋದು, ಸೀದಾ ನಿಂದ ನೀ ತೆಳಗ್ ಚಂಡ್ ಹಾಕದಿ ಅಂದ್ರ ಇಲ್ಲಿ ಅಲ್ಲಿ ಹೋದ್ ಬಳಕೆ ಮ್ಯಾಗ ಎತ್ತದು.
ಹಾ. ಹಾ.
ಮಂದಿ ಸರಿ ಇಲ್ಲ, ಯಾರ್ದಾರ ನೋಡಿ ನಗದು ಮಾಡೋದು ಮಾಡ್ತಿರ್ತಾವಾಗ ಹಾಡಿ ನೋಡಿ ಹಿಂದ್ ಬರೋದು ಮಾಡೋದು ಮಾಡ್ತಾರ. ನೀ ಅದು ಏನೋ ನೋಡೋದಿಲ್ಲ ನೋಡ್ ತಂಗಿ.
ಹಾ.
ಸೀದಾ ನಿಮ್ಮ ಅಪ್ಪಗೆ ಹೇಳು, ಇಲ್ಲ ನನಗ್ ಬಂದ್ ಹೇಳಂಗ ಯಾರ ಯಾರ ಮಾಡ್ಲತ್ ಕಾಡ್ಲತ್ತಿರಂದ್ರ.
ಹಾ.
ಹ್ಮ್ ಹೋಗು, ಸಾಲಿ ಬಿಡಣ, ಸೀದಾ ಜಲ್ದಿ ಬರ್ತ ಬಾ ನೋಡು.
ಆಯ್ತು. ಹಾ. ಹಾ.
ಆ ಡಬ್ಬಿ ಹಾಕಿನಿ, ಊಟ ಮಾಡು.
ಹಾ ಆಯ್ತು.
ಹೊರಗಿಂದ ಏನು ತಿನ್ಲಾಕ್ ಹೋಗ್ಬೇಡ ತಂಗಿ.
ಹಾ.
ಮತ್ ನಿಮ್ಮ ಅಪ್ಪ ರೊಕ್ಕ ಕೊಟ್ಟನೇನು?
ಇಲ್ಲವ, ಕೊಟ್ಟಿಲ್ಲ.
ಹ್ಮ್ ಏನು ತಿನ್ಲಾಕ್ ಹೋಗ್ಬೇಡ, ಸೀದಾ ಮನಿಗ್ ಬರ್ನಾನೆ ಊಟ ಮಾಡೋದು.
ಹಾ. ಹಾ.
ಏನ್ ಹೇಳ್ತ?
ಹಾ ಆಯ್ತು.
ಹ್ಮ್ ಹೋಗು.
ಅಪ್ಪ, ಹೋಗಿ ಬರ್ತೀನಪ್ಪ.
ಜಯಶ್ರೀ, ಏನ್ ಹೇಳತ್ತೀವ ಮಗಳೇ? ಆಕಿನ ಮಗಳ ಏನು ಸಣ್ಣ ಸಣ್ಣಾಕಿ ಮಾಡಿದೆ ಏನು? ಮನಾರ ಆಕಿನ ಕಾಲೇಜ್ ಹೋಲತ್ತಾಳ, ಏನು ಅದು ತಿನ್ಬೇಡ ಇದು ತಿನ್ಬೇಡ ಅಂದ್ರೆ ಹ್ಯಾಂಗ ಅದು? ಮತ್ತೆ ಈಗೆಲ್ಲ ಹೆಣ್ಮಕ್ಳು ಒಬ್ರಿಗೊಬ್ರು ತಿಂತಾರಲ್ಲ, ಯಾಕೆ ಮೋತಿ ನೋಡ್ಕೊತ ನಿಂದಿರ್ಬೇಕು ಅವ್ರದ್ದು? ಯಾಕೆಲ್ಲ ಬೈ ನಿಮ್ಮವ್ವ ಹಂಗೆ ಹೇಳ್ತಾಳ, ಆಕಿ ನಿಮ್ಮ ಅವ್ವ ಬರೇ ಒಂದು ಹತ್ತು ರೊಟ್ಟಿ ಉಣೋದು ಅಟ್ಟೆ ಗೊತ್ತದ.
ಹಾಂ ಅಪ್ಪ.
ಇತ್ತು ಶಂಬರ್ ರೂಪಾಯಿ ಬರ ನಿಮ್ಮ ಅವ್ವ ತಿಲ್ಲಕ್ ತೊಗೊಂಬ ಏನಾರ.
ಹಾಂ ಅಪ್ಪ, ಆಯ್ತು.
ಹ್ಮ್ ಸಾವಕಾಶ ಹೋಗಿ ಬರ್ರಿ.
ಹ್ಞೂ. ಹಾಂ.
ತಂಗಿ ಹುಷಾರವ,
ಹಾಂ. ಹಾಂ.
ಜಯಶ್ರೀ, ಆಕಿನ ಸಣ್ಣ ಹುಡುಗಿ ಹೋತಾಳ ಬಾ ಹೋತಾಳ ಬಾ, ದಿನ ಹೋತಾಳ ಬರ್ತಾಳ, ಎಷ್ಟ್ ಇದು ಮಾಡಿದೀನಿ ಬಾ, ಇರ್ಲಿ ಬಾ, ಇರ್ಲಿಲ್ಲ ಸಣ್ಣಾಕೆ ಕಾಲೇಜ್ ಕಲಿಯತ್ತಾಳ, ಆಕಿನೂ ಎಲ್ಲ ಬುದ್ಧಿ ಅದ.
ಸಣ್ಣ ಕೇಳ್ರಿ ನಾ. ಬರ್ರಿ.
ಹ್ಮ್ ಜಯಶ್ರೀ,
ಆ ಪೋರಿ ಮುಂದೆ ಅಸಹ್ಯ ಮಾಡ್ತೀರಿ ನನಗ. ಹತ್ತು ರೊಟ್ಟಿ ಉಣ್ತೀನ ಅಂತ ಹೇಳಿ ನನಗೆ ಡಬಲ್ ತಿಂತೀರಲ್ಲ ಒಂದಿಷ್ಟು.
ಏನ್ ಅಸಹ್ಯ ಏನ ಜಯಶ್ರೀ ಏನ್ ಅಸಹ್ಯ ಮಾಡೀನು? ಮ ಹತ್ತು ಉಡೋದೇ ಕರೆಯದ ಅಂದೇನು?
ನೀವು ಮನಾರ ಇಪ್ಪತ್ತು ಉಣ್ತೀರಲ್ಲ.
ಆ ಮಕ್ಕಳು ಅನ್ಬಾರ್ದು. ಆಯ್ತು ಆಯ್ತು ಆಯ್ತು, ಯಾಕಲ್ಲ ಅನ್ನಲ್ಲ.
ಕುಂದ್ರಿ, ಚಾ ತರ್ತೀನಿ.
ಹ್ಞೂ ಜಯಶ್ರೀ, ಚಹಾ ಕುಡಿಯೋ ಟೈಮ್ ಇಲ್ಲ, ಚಾ ಈಗೇನು ಬೇಡ ಬಾ.
ಹೋರಿ.
ಇವ ಎಲ್ಲೇನ ಹಳ ಮನುಷ್ಯ ನಮ್ಮದು ಅಂಶಿದ್ದ
ಇಲ್ಲಿ ಎಲ್ಲಿ ಗಿಡಗಳು ನೀರ್ ಬಿಡ್ಲಾತಾನ ನೋಡ್ತ್ರಿ.
ಜರ ಒದರ್ ಇದ್ರೆ ಎಲ್ಲ ನೋಡು, ಅವನಿಗೆ ಒಂದು ಸಂತಿ ಕಳ್ಸುನು.
ಅನ್ಸಿದ್ದ
ಏನ್ ಮಾಡತ್ತೀಯಪ್ಪ? ಗಿಡಗಳು ನೀರು ಬಿಟ್ಟಿಲ್ಲ? ಬಿಟ್ಟಿ ಬಾ, ಹಂಗಾರೆ ಬಜಾರ್ಗೆ ಹೋಗತ್ತೆ, ಬಜಾರ್ ತರ್ತಿ ಹೋಗಿ. ಹ್ಮ್ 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 ಅಲ್ಲಿ ಕೊಡ್, ಅಲ್ಲೆಲ್ಲ ಕೊಡ್ತಾರಲ್ಲ, ಫೋನ ಚಳಿನು ಫೋನ ಚಳಿನು ಕೊಡ್ತಾರ, ತೊಂಬ.
ಏನೇನ್ ಸಂತಿ ತರ್ಸ್ಲಾತ್ರಿ ಅವನ್ ಕೈಲಿ ಈಗ?
ಹಾ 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 ಹಚ್ಚಿನ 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 ನೀ ಹೋಗಿ ತೊಂಬ, ನೀ ಕೊಡ್ತಾರ ಹೋಗಿ ಕಟ್ಟಿ ಕೊಡ್ತಾರ ಹೋಗಿ, ನೀ ಹೇಳಿ ಫೋನ ಚಳಿನಲ್ಲ. ಹಾ ಸಾವಕಾಶ ಹೋಗ್ಬಾ. ಜಯಶ್ರೀ, ಈಗ ಸಂತಿ ತೊಗೊಂಡ್ ಬರ್ತಾನವ, ಬರ್ನ ಅಡಿಗೆ ಮಾಡು, ಮಗಳನ್ನ ಕಾಲೇಜ್ ಹೋಗ ಬರ್ತಾಳ.
ತೋರಿ. ಹ್ಮ್ ಹ್ಮ್ ಹ್ಮ್
ನಾನು ಸ್ವಲ್ಪ ಈಗ ಗಿಡಗಳಿಗೆ ನೀರಾದ ಹೆಂಗ್ ಹೆಂಗ್ ಬಿಟ್ಟಾನೋ ಏನೇನು ನೋಡಿ ಬರ್ತಾ ಹೋಗಿ ಬರ್ತಾ.
ಹ್ಮ್
ನೀ ಹೋಗಿ ಮನಿ ಕಡೆ ನಡ್ರಿ ನೀವು ಒಳಗ್.
ಹ್ಮ್ ಹ್ಮ್
ಹ್ಮ್
ಹಲೋ, ಎಲ್ಲಿದ್ದಿ? ಜಲ್ದಿ ಬಾ, ಲೇಟ್ ಆಗೈತಿ. ಹಾ ಆಯ್ತಾಯ್ತು ಬಾ, ಜಲ್ದಿ ಬಾ. ನೀ ಲೇಟ್ ಲೇಟ್ ಮಾಡಿದೆ, it ಯಾಕೆ ಲೇಟ್ ಮಾಡಿದೆ? ಮೊದ್ಲೇ ಟೈಮ್ ಆಗೈತಿ,
ನಮಗರ ರಗಡ್ ಕೆಲಸ ಇರ್ತಾವ, ಬರೀ ನಿಂದೆ ಮಾಡ್ಕೊತ ಕೂತ್ರ ಹೆಂಗ? ನಮಗೂ ಸ್ವಲ್ಪ ಟೈಮ್ ಬೇಡನ? ಆತ ಆತ ಆತೀಗ
ಲೇಟ್ ಆಗೈತಿ ಅದಕ್ಕೆ. ನಾನು ನಡಿ, ಜಲ್ದಿ ನಡಿ. ನಿನ್ ಸಂಗಟ ಅರ್ಜೆಂಟ್ ಮಾತಾಡೋದೈತಲ್ಲಿ.
ಇನ್ನೂ ಏನ್ ಮಾತಾಡೋದು ನಿಂದು?
ನನ್ ನಡಿ, ಹಂಗೆ ಮಾತಾಡೋದು
ಅಲ್ಲ, ಮಾತಾಡೋದು ಮಾತಾಡ್ದಂತೆ ಮಾತಾಡ್ದೇನು? ಫೋನಾಗ ಸಾಕು ಸಾಕು ಅನ್ನೋದು ಮಾತಾಡ್ತಿ ಅಲ್ಲ.
ಹಂಗೆ ಅರ್ಜೆಂಟ್ ಐತಿ, ಅರ್ಜೆಂಟ್ ಐತಿ,
ಈ ಜಾಗಕ್ಕೆ ಅರ್ಜೆಂಟಾಗಿ ಮಾತಾಡೋದು ಏನದ?
ಹಂಗೆ ಅರ್ಜೆಂಟ್ ಐತಿ ಮಾತಾಡ.
ಮಾತಾಡೋಕೆ ಅಲ್ಲಿಂದ ಇಲ್ಲಿ ಕರೆಸಿ ಇಲ್ಲಿ ಬಂದು ಸುಮ್ ಕೂತಿಲ್ಲ, ಅದೇನ್ ಹೇಳ್ಬೇಕು ಹೇಳು.
ನೋಡ್ ಪ್ರಶಾಂತ, ನಮ್ಮ ಅವ್ವ ಅಪ್ಪ ಹುಡುಗ ನೋಡುತ್ತಾರ, ನೀ ಮದ್ವಿ ಮಾಡ್ಕೋತೇ ಇಲ್ಲ.
ಅಲ್ಲಿ ಸೌಂದರ್ಯ, ನಾನೇನು ಮದುವೆ ಆಗಲ್ಲ ಅಂತ ಯಾವಾಗ ಅಂದಿನಿ? ಆಗುದು ಅದೇ ಅದಲ್ಲ ಮುಂದೆ. ಈಗ ಯಾಕೆ ಆ ವಿಷಯ ಅಲ್ಲ?
ಆಗ ಹಿಡಿದು ಏನ್ ಹೇಳತ್ತೀನಿ ನಾ ನಿನಗ, ಹುಡುಗ ನೋಡತ್ತಾರ ಅಂದಿಲ್ಲ.
ಅದಕ್ಕೆ ನಾ ಏನು ಮಾಡ್ಬೇಕೀಗ?
ಈಗ ಫೈನಲ್ ನಾನು ಮದ್ವೆ ಆತೇ ಇಲ್ಲ ಅಷ್ಟು ಹೇಳ್ಬಿಡು.
ಅಲ್ಲಿ ಸೌಂದರ್ಯ, ನಾ ಏನೇನು ಮದುವೆ ಆಗಕ್ಕೆ ಒಲ್ಲಂದಿಲ್ಲ, ಆದ್ರೆ ನಿಮ್ಮ ಅವ್ವ ಅಪ್ಪ ನಿಮ್ಮ ಆಸ್ತಿ ಅಂತಸ್ತು ನೋಡಿದ್ರೆ ನಾವೆಲ್ಲಿ ನೀವೆಲ್ಲಿ, ನನಗೆ ಯಾಕೋ ಒಂಥರ ಹೊಂದಾಣಿಕೆ ಆಗಲ್ಲ ಒಳ ಮನಸ್ಸಿಗೆ ಅನಿಸ್ತದ. ವಿಚಾರ ಮಾಡೋ ಮಾತು ವಿಚಾರ ಮಾಡಿದ್ರ ಆತು ಬಿಡು.
ಹೊಂದಾಣಿಕೆ ಯಾಕಾಗೋದಿಲ್ಲ ಹೊಂದಾಣಿಕೆ?
ನೋಡು, ಈ ಭೂಮಿ ಮ್ಯಾಗ ಯಾವುದು ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರು ಮನುಷ್ಯ ಮನಸ್ಸು ಮಾಡಿದ್ರ ಯಾವ್ದು ಬೇಕಾದ ಹೊಂದಾಣಿಕೆ ಮಾಡ್ಕೋಬೋದು. ಆದ್ರ ಒಂದು ಕಂಡೀಷನ್ ಅದ ನೋಡು.
ಹಾ, ಕಂಡೀಷನ್?
ಏ ಅಟ್ಯಾಕೆ ಗಾಬರಿ ಆಗ್ಲತ್ತಿದೆ ಸೌಂದರ್ಯ? ಕಂಡೀಷನ್ ಅಂದ್ರೆ ಎಷ್ಟು ಗಾಬರಿ? ಇನ್ನ ಕಂಡೀಷನ್ ಹೇಳೇ ಇಲ್ಲಲ್ಲ. ಕಂಡೀಷನ್ ಒಪ್ಕೊಳ್ಳೋದಿನ್ನ ಅದೆಲ್ಲ ಹೇಳ್ತೀನ, ಕೇಳು ಸೌಂದರ್ಯ. ಮೊದಲ
ಹಾ ಸರಿ, ಏನ್ ಹೇಳೋದು? ನೀ ಏನೇ ಕಂಡೀಷನ್ ಹಾಕುಸು, ನಮ್ಮ ಅವ್ವ ಅಪ್ಪನ ಒಪ್ಪಿಸ್ತೀನಿ.
ನಿಮ್ಮ ಒಪ್ಪು ಒಪ್ಸೋದೊಂದು ಸೈಡ್ ಇರೋಲ್ದಕ್ಕ, ಮೊದಲು ನೀವು ಒಪ್ಬೇಕು ನೋಡು.
ನಾ ನಿನ್ ಸಲಕ್ ಜೀವ ಕೊಡ್ಲಕ್ ಬಿ ರೆಡಿ.
ಸೌಂದರ್ಯ, ನೀಗ ನನ್ಗ ಜೀವ ಕೊಡ್ಲಿಕ್ಕೂ ತಯಾರಿದ್ದೆ, ಆದ್ರೆ ನೀನ್ ಜೀವ ತಗೊಂಡ್ ನಾ ಏನ್ ಮಾಡ್ಲಿ? ನೀ ಜೀವಂತವಾಗಿದ್ರ ನಾ ನೀನು ಸೇರಿ ಆ ಭವ್ಯವಾದ ಸಂಸಾರ ಕಟ್ಕೋಬಹುದು. ಅದಕ್ಕೆಲ್ಲ ಬೇಕಾದದ್ದು ಬಹಳ ಮುಖ್ಯ ಆಗ್ತದೆ. ಅದು ನನ್ನ ಕಡೆ ಏನೂ ಇಲ್ಲ. ಆಸ್ತಿ ಅಂತಸ್ತು ವಿಚಾರಕ್ಕೆ ಬಂದ್ರ ನೀವು ನೋಡಿದ್ರ ಅಲ್ಲಿ, ನಾ ನೋಡಿದ್ರ ಇಲ್ಲಿ, ಅದ ಬ್ಯಾಲೆನ್ಸ್ ಮಾಡ್ಬೇಕಾಗಿದ್ದು.
ಅಂದ್ರೆ ನಿನ್ ಮಾತಿನ ಅರ್ಥ ಏನು?
ನನ್ನ ಮಾತಿನ ಅರ್ಥ ಇಷ್ಟ ಸೌಂದರ್ಯ, ಈ ದುನಿಯಾದಾಗ ಬದುಕ್ಬೇಕಂದ್ರ ಇಂಪಾರ್ಟೆಂಟ್ ರೊಕ್ಕ ಬೇಕಾ. ನಿಮ್ಮ ಆಸ್ತಿ ಅಂತಸ್ತು ನೋಡಿದ್ರ ಆ ಏನೋ ಒಂದು ಸ್ವಲ್ಪ ನನ್ನ ನಿನ್ನ ಜೀವನಕ್ಕ ನಿಮ್ಮ ತಂದೆ ತಾಯಿ ಕಡೆಯಿಂದ ಹೇಳಿ ಒಪ್ಸಿದ್ರ ನಮ್ದು ಇಬ್ಬರು ಜೀವನ ಏನೋ ಸುದ್ದ ಆಗ್ಬೋದು. ಇಲ್ಲ ಅಂದ್ರ ನಿಮ್ಮ ಅವಪ್ಪ ಯಾರಿಗೆ ಕಟ್ತಾರೋ ಹೋಗ್ ಕಟ್ಕೋ.
ಪರ್ಸಂತ ಐದು ಸಲ ಹಿಂಗ್ ಮಾತಾಡಿದ, ಇನ್ನೊಂದ್ ಸಲ ಹಂಗ್ ಮಾತಾಡಕ್ ಹೋಗ್ಬೇಡ.
ಮತ್ ಇನ್ ಹೆಂಗ್ ಮಾತಾಡ್ಬೇಕು ಸೌಂದರ್ಯ? ನನ್ನ ಕಡೆ ನೋಡಿದ್ರ ಒಂದ್ ರೂಪಾಯಿನೂ ಇಲ್ಲ, ನಿಮ್ ಕಡೆ ನೋಡಿದ್ರ ಸಾಕ್ ಸಾಕನ್ನು ಕೋಟಿ ಕೋಟಿ ಆಸ್ತಿ ಬಿದ್ದೈತಿ. ಅದ್ರಾಗ ನಿಮ್ಮ ಅವ್ವ ಅಪ್ಪಗೆ ನೀವು ಒಬ್ಬಾಕಿನ ಮಗಳು, ನಿನಗ್ ಬಿಟ್ರ ಆ ಆಸ್ತಿ ದಕ್ಬೇಕಾದದ ನಿನ್ನ ಕಡೆ ಇದ್ರು ಅಷ್ಟ, ನನ್ನ ಕಡೆ ಇದ್ರುನು ಅಷ್ಟ. ನೀ ಮನಸ್ಸು ಮಾಡಿದ್ರ ಏನೋ ಆಗ್ಬಹುದು. ಇಲ್ಲ ನಿಮ್ಮ ಅವಪ್ಪ ಹೇಳ್ದಂಗ ಕೇಳ್ತೀನಿ ಅನ್ನೋದಾದ್ರ ನಿಮ್ಮ ಅವಪ್ಪ ಯಾರಿಗ್ ಮದ್ವೆ ಮಾಡ್ಕೊಡ್ತಾರೋ ಅವ್ರನ್ನ ಮದ್ವೆ ಆಗು. ಮರ್ತು ಬಿಡು ನನ್ನ.
ಪರ್ಸಂತ ನೀ ಏನ್ ಹೇಳತ್ತಿ? ನೀನ್ ಬಿಟ್ಟು ಬದುಕಕ್ ಆಗೋದಿಲ್ಲ ನನ್ನ.
ನನ್ನ ಬಿಟ್ಟು ಬದುಕಕ್ಕಾಗೋದಿಲ್ಲ ಅಂದ್ರ ನೀ ನನ್ನ ಕೂಡನ ಬದುಕ್ಬೇಕಂದ್ರ ನಿಮ್ಮ ಆಸ್ತಿ ಒಳಗ ನನಗೂ ಭಾಗ ಸೇರ್ಬೇಕು.
ಅದಕ್ ನಾ ಏನ್ ಮಾಡ್ಬೇಕು ಹೇಳಿ ಹೇಳು.
ಮಾಡ್ಬೇಕಾಗದ ಇಷ್ಟ ಸೌಂದರ್ಯ, ನಿಮ್ಮ ಅವಪ್ಪನ ಹೆಸರಲ್ಲಿರೋ ಆಸ್ತಿ ನಿನ್ನ ಹೆಸರಲ್ಲೇ ಮಾಡ್ಕೊ. ನಿನಗಿದ್ದಿದ್ದು ನನಗಿದ್ದಂಗ, ನನ್ನ ಹೆಸರಲ್ಲೇ ಮಾಡು ಅಂತ ನಾನು ಹೇಳೋದಿಲ್ಲ. ಆ ವಿಚಾರ ನಿಮ್ಮ ಅವಪ್ಪನ ಕೂಡ ನೀ ಮಾತಾಡಿ ನಿರ್ಧಾರಕ್ಕೆ ಬಾ. ಇಲ್ಲ ಅಂದ್ರ ನೀ ನನಗೆ ಮರಿಬೇಕಾಗ್ತದ. ವಿಚಾರ ಮಾಡು. ಹಾ,
ನಮ್ಮ ಅವ್ವ ಅಪ್ಪಗ ನನಗ ಆಸ್ತಿ ಕೇಳಕ್ ಆಗುದಿಲ್ಲ.
ಕೇಳಕ್ಕಾಗೋದಿಲ್ಲ ಅಂದ್ರ ನೀ ನನ್ನ ಜೊತೆ ಬಾಳಕ್ಕೂ ಆಗೋದಿಲ್ಲ.
ಮಾತ್ ಮಾತಿಗೆ ಏನಲ್ಲತ್ತಿದ್ ನೀ ನನಗ? ಬರೇ ಬಿಡ್ಬೇಕ್ ಬಿಡ್ಬೇಕತ್ತಿ, ಬಿಡಕಾಲ ಪ್ರೀತಿ ಮಾಡಿದೆ ನೀ ನನ್ನ.
ಯಾರು ಬಿಡಬೇಕು ಅಂತ ಪ್ರೀತಿ ಮಾಡೋದಿಲ್ಲ. ಕೆಲವೊಂದು ಸಮಯ ಸಂದರ್ಭ ತಾನ ಬಿಡಾಕು ಹಸ್ತವ, ಮತ್ತೊಳ್ಳೆ ಕೂಡಾಕು ಹಸ್ತವ. ನೀ ಮನಸ್ಸು ಮಾಡ್ಬೇಕಷ್ಟ. ಅದ ಹೇಳಿನಲ್ಲ, ಆಸ್ತಿ.
ನಮ್ಮ ಅವ್ವ ಅಪ್ಪಗೆ ಇದು ವಿಷಯ ಹೇಳಕ್ ಆಗೋದಿಲ್ಲ. ಅದು ಬಿಟ್ಟು ಬ್ಯಾರೆ ಏನ್ರ ಇದ್ರ ಹೇಳು, ನಾ ಮಾಡ್ತೀನಿ.
ಈಗ ನೀ ನಾ ಏನ್ ಹೇಳಿದ್ರು ಮಾಡ್ಲಿಕ್ಕೆ ತಯಾರದಿ?
ನೀ ಏನ್ ಹೇಳ್ತಿ ಹೇಳು, ಮಾಡ್ತೀನಿ.
ಹಂಗಿತ್ತಂದ್ರ ನಿಮ್ಮ ಅವ್ವ ಅಪ್ಪಗೆ ನೀ ಆಸ್ತಿ ಕೇಳಕ್ ಆಗೋದಿಲ್ಲಂತೆ. ಕೇಳಿದ್ರು ಕೊಡ್ತಾರ ಇಲ್ಲೋ ಗೊತ್ತಿಲ್ಲ. ನಾ ಕೇಳಿದ್ರ ಕೊಟ್ಟಾರ ಇಲ್ಲ. ನಾ ಹೇಳ್ದಂಗೆ ನೀ ಮಾಡ್ತೀನಿ ಅಂದ್ರ ನಾವಿಬ್ರು ಖುಷಿಯಾಗಿ ವೈಭೋಗದ ಜೀವನ ಸಾಗಿಸ್ಬೋದು. ಆಗಲ್ಲ ಅಂದ್ರ ನಿನಗ್ ತಿಳ್ದಂಗೆ ನೀ ಮಾಡು. ಆಗ್ತಿತ್ತಂದ್ರೆ ಹೇಳು, ನಾ ಹೇಳ್ತೇನೆ.
ನೀ ಏನ್ ಹೇಳ್ತಿ ಹೇಳು, ಕೇಳ್ತೀನಿ.
ನೋಡು ಸೌಂದರ್ಯ, ನಾ ಹೇಳ್ದಂಗ ನೀ ಕೇಳೋದಾದ್ರೆ ನೀ ಬರೋ ಮುಂದೆ ಕೂಲ್ ಡ್ರಿಂಕ್ಸ್ ತಂದಿಲ್ಲ,
ಹಾ, ತಂದೀನಿ.
ಕುಡಿಲಿ.
ಇದು ಹಂಗ ಕುಡಿದ್ರಂದ್ರ ನಿಮ್ಮ ಅವ್ವನ್ ಸಾಯಂಗಿಲ್ಲ. ಅವ್ರು ಸಾಯ್ಬೇಕು ಅಂದ್ರ ಇದ್ರೊಳಗಿರೋ ವಿಷ ಇದ್ರೊಳಗೆ ಹೋಗಬೇಕು.
ಪರ್ಶಂತ, ನೀನ್ ಏನ್ ಹೇಳತ್ತಿದ್ದಿದು?
ಸೌಂದರ್ಯ, ಹೊಡಿ ಹಂಗಿದ್ರೆ ಇನ್ನೊಂದು ನಾಲ್ಕು ಹೊಡೆದ್ಬಿಡು. ನೀ ಹೊಡೆದ್ರೆ ನನಗೇನು ಬೇಜಾರಿಲ್ಲ. ಇಲ್ಲ, ನಿನಗಿದೆಲ್ಲ ಇಷ್ಟ ಆಗಲ್ಲ, ನಿಮ್ಮ ಅವ್ವಪ್ಪ ಖುಷಿಯಾಗಿರ್ಬೇಕು ಅಂಕಿತ ಅಂದ್ರ ನಿಮ್ಮ ಅವ್ವಪ್ಪ ತೋರಿಸಿದ ಹುಡುಗನ ಮದುವೆ ಆಗ್ಬಿಡು, ನನಗೇನು ಬೇಜಾರಿಲ್ಲ ಸೌಂದರ್ಯ. ನಿನಗ್ ಬಿಟ್ಟಿರಕ್ ಆಗ್ತಿತ್ತು ಅಂದ್ರ ಆಗ್ಲಿಲ್ಲ ಅಂದ್ರ ನೀ ನನ್ನ ಜೊತೆನೆ ಬಾಳಿ ಬದುಕ್ಬೇಕು ಅನ್ನೋದಾದ್ರ ಈ ವಿಷಯ ಇದ್ರೊಳಗೆ ಹಾಕಕ ಬೇಕು. ಇದು ನಿಮ್ಮ ಅಪ್ಪಗ ನೀ ಕುಡ್ಸಾಕ ಬೇಕು. ನೋಡು ಸೌಂದರ್ಯ, ವಿಚಾರ ಮಾಡಕ ಬಹಳ ಟೈಮ್ ಇಲ್ಲ. ಇನ್ನು ಏನಾದ್ರು ವಿಚಾರ ಮಾಡೋದಿತ್ತಂದ್ರ ಮನೆಗೆ ಹೋಗ ವಿಚಾರ ಮಾಡು, ಇಲ್ಲೇನ್ ಬೇಡ, ನನಗ್ ಟೈಮ್ ಇಲ್ಲ. ನಿನಗ ನಾ ಬೇಕೋ ಅವ್ರು ಬೇಕೋ? ಈಗಿಂದೀಗ ಇಲ್ಲಿಂದಿಲ್ಲ ಹೇಳು, ನಿನ್ನ ಕೈಯಾರ ನೀನ ಇದಕ್ಕೆ ವಿಷ ಹಾಕು. ನಾ ಬೇಕಾಗಿತ್ತಂದ್ರ, ಬ್ಯಾಡಾಗಿತ್ತಂದ್ರ ಹೋಗ್ಬೋದು. ಹಾ
ಪರ್ಸಂತ, ನನಗ ನೀನ್ ಬೇಕ. ನಿನ್ ಸಮ ನಾನು ಏನ್ ಮಾಡಕ್ಕೂ ರೆಡಿ ಇದೀನಿ ಅಂತ ಹಾಕ್ತಿಂತ.
ಸೌಂದರ್ಯ, ನಿನ್ನ ಇದ ನಿರ್ಧಾರ ಗಟ್ಟಿಯಾಗಿರ್ಲಿ, ಮನಸ್ಸು ಗಟ್ಟಿಯಾಗಿರ್ಲಿ. ನಿನಗೆ ನಾ ಬೇಕಲ್ಲೋ?
ಹ್ಮ್ ಹ್ಮ್ ನೀನೇ ಬೇಕು ನಂಗ.
ನಿಮ್ಮ ಒಪ್ಪ ಬ್ಯಾಡಲ್ಲ, ನಾನ ಬೇಕಲ್ಲ?
ಬೇಡ. ಹಾ.
ಹಿಡ್ಕೊ ತಗೋ, ಇದು ನಿಮ್ಮ ಅಪ್ಪಗ ಕುಡಿಸ್ಬಿಡು. ಹೋಗು ಹೋಗು ಹೋಗಿ ನಿಂದ್ರ ಬಿಡು.
ಟೈಮರ್ ಇಟ್ಟಾಗ್ಯದ, ಹಿನಾಕ್ ಫೋನ್ ಬರ್ಲಾಗ್ಯದ್ರಿ, ಹೋಗಿ ನೋಡ್ರಿ ಜರ.
ಜಯಶ್ರೀ, ನೀ ಅಂದಂಗೆ ಟೈಮ್ ಬಕ್ಕಳಾಗ್ಯದ. ದಿನ ಹತ್ತು ನಿಮಿಷ ಮುಂಚೆನೆ ಬರೋಕೆ ಈಗ ಎರಡು ಹತ್ತಾಗ್ಯದ. ಎರಡು ಗಂಟೆಗೆ ಬರೋಕೆ ಹತ್ತು ನಿಮಿಷ ಹೆಚ್ಚಿಗೆ ಅದ. ನೋಡ್ರಿ ನೋಡಿ ಸ್ವಲ್ಪ ಎಲ್ಲಿ ಬರ್ಲಾತಳೇನು.
ಕರ್ರ ಮದ ನಿಮ್ ಗಡ ಹೋಗಿ ನೀವು ನೋಡ್ರ ನನಗ್ ನೋಡತ್ ಹೇಳ್ತಾರ.
ನಾನೇ ಹೋಗಿ ಬರ್ಲಿ.
ಆ ಅಂಸಿದಿಗ ಸಂತಿ ತರ್ಲಾಕ್ ಕಳ್ಸಿರಿ, ಅವನು ಇಲ್ಲ. ಈ ಕಡೆ ಏನ ಟೈಮರ್ ಎಟ್ಟಾಯ್ತು, ಆ ಪೋರಿಗಿನ ಅಡ್ಗಿ ಮಾಡಿಲ್ಲ, ಆಕಿನೂ ಹಿನ ಬರೋಳು. ಹೋಗಿ ನೋಡ್ರಿ ಒಂದ್ ಜರ, ಅವನಿಗೆ ಫೋನಾರ ಹಚ್ರಿ, ಮಾತಾಡ್ಲಕ್ ಒಂದ್ ಬರಲ್ಲ ಅವನಿಗೆ.
ಖರೇನೆ ಎಲ್ಲ ಅನ್ಸಿದ್ದ ಆಗಳೇ ಸಂತಿ ಕಳಿಸಿ ಅವನು ಬರ್ಲಿಲ್ಲ. ಈ ಮಗಳು ಲೇಟ್ ಮಾಡಿದ್ರು. ಮತ್ತ ನೀ ಮಗಳ ಕಡೆ ಹೋಗಿ ನಾ ಆ ಮನುಷ್ಯ ಎಲ್ಲ ನೋಡ್.
ನೋಡ್ರಿ ಇಬ್ಬರಿಗೆ ಹೋಗಿ ನೋಡ್ರಿ ಒಂದ್ ಜರ.
ಇಬ್ರು ನಾನೇ ನೋಡ್ಕೊಂಡ್ ಬರ್ಲಿ.
ಹ್ಮ್
ಆಯ್ತು, ನಾ ಹೋಗಿ ಬರ್ಲಿ ಅಂದ್ರ.
ಹೋರಿ.
ಯಾಕೆ ತಡ ಮಾಡ್ದಿ?
ಶಾಲೆ ಲೇಟ್ ಆಗ್ಯದಪ್ಪ, ಶಾಲೆ ಲೇಟ್ ಮಾಡ್ಬಿಟ್ಟು
ಏನವ ದಿನ ಎರಡು ಹತ್ತು ಬರಕ್ಕೆ ಎರಡು ಇಪ್ಪತ್ತೈದು ಏನ ಬಂದಿದ್ವಿ.
ಇವತ್ತು ಲೇಟ್ ಆಗ್ಯದ.
ಆಯ್ತು, ಯಾಕೆಲ್ಲ ನೋಡಿ ನಮ್ಮ ಬಂದ್ರಿ ಊಟ ಗೀಟ ಮಾಡತ್ತಿ, ನಾವು ಒಂದು ಆರು ನಿಮಿಷ ಕರ್ಕೊಂಡು ಬರ್ತಾವ.
ಅಪ್ಪ ಕಲ್ಲೆ ತಂದು.
ಥಂಡ ತಂದೇವಿ ಏನೋ ಕೂಸು ಭಾಳ ಶಾಣೆ ನಡಿ, ಥಂಡ ಕೊಡ್ಬೋದು. ಆಯ್ತು, ಥಂಡ ತಂದ್ರ ನಿಮ್ಮ ಮಾವಗೊಂದು ನನಗೊಂದು ಕೊಡುವ, ನಾವು ಒಂದು ಸ್ವಲ್ಪ ಕುಡ್ಕೋತ ಕುಂದಿರ್ತೇವು.
ಹ್ಮ್
ಯಾಕ ತಂಗಿ ಎಟ್ ಲೇಟ್ ಮಾಡ್ದಿ?
ಬಸ್ ಲೇಟ್ ಆಗಿತ್ತವ.
ನಿನಗ
ನಾವಲ್ಲವ ಅಪ್ಪ ನಿಂಗ್ ತಂದಿದ್ದ.
ಇಲ್ಲ, ನೀವೊಂದ್ ಥೋಡೆ ಕುಡಿಯತಿ ಗ್ಲಾಸ್ ತಗೊಂಡ್.
ಇಲ್ಲವ, ನಾ ಕುಡ್ದೆ ಬಂದಿನ. ನಾಟಕನ ಕುಡಿರೋ ಬೆಚ್ಚಗ ಆಗ್ತದ.
ಏನಾಯ್ತು?
ಏನಾಯ್ತ್ರಿ ಅವನಿಗೆ?
ಯಾಕೋ ಯಾಕ ಯಾಕೋ ಯಾಕ ಯಾಕ ಯಾಕೋ ಏ ಯಾಕೋ ಯಾಕೋ ಏ
ಯವ್ವ, ಏನಾಯ್ತು?
ಹಾ ಏನು ದಮ್ ದಮ್ ಒಂದ್ ದಮ್ ಏನೋ ಆದ ಒಂದ್ ಸ್ವಲ್ಪ ದಮ್ ಇರು, ದಮ್ ತಾಯಿ ತಾಯಿ ದಮ್ ದಮ್ ಈ ಕಡೆ ಇರು.
ಹಾ, ಏನ್ ಹೇಳತ್ತಿದ್ವಿ ಅಂಶದ?
ಇರ್ಲಿ, ಏನಾಗಿದೆ ಏನಾಗಿದೆ?
ಏನಾಗ್ಯದ ಅಂಶದ?
One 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 minute one minute ಅಲ್ಲಿ ಏನೋ ಆದಿದು ಒಂದ್ ಸ್ವಲ್ಪ ಕೇಳೋನು. ಹಾ ಇರ್ಲಿ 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 ಇರ್ಲಿ. ಏ ಏ ಆಕಿಗೆ ಅವನಿಗೆ ಕುಡಿತಿ. ಏಯ್
ಇಲ್ಲಪ್ಪ, ಅಪ್ಪ ನಾ ಕುಡ್ಲಕ್ ತಂದಿನ ಕಸ್ಕೊಂಡ್ ಹೆಂಗ್ ಬೇಕಾರ್ತಾರ ನೋಡೋರು.
ಏಯ್ ಇರ್ಲಿ ಹೋಗ ಸುಮ್ಕೊ
ಓ, ನೀವೇ ಕೊಡತ್ರಿ?
ಯಾ ನಾವು ಏನ್ ಹೇಳಕತ್ತಾನ ನೀನೇ ಕೇಳು.
ಏನ್ ಹಾಕ್ಯಾಳಲ್ಲ ತಡ್ರಿ ಆಕಿ, ಏನ್ ಹಾಕ್ಯಾಳ ಮತ್ತಕಿ?
ಏ ಇದು ಏನ್ ಹೇಳಕತ್ತ ನೀವ?
ಅಲ್ರಿ, ಇಪ್ಪತ್ತು ವರ್ಷ ಆಯ್ತು ನಮ್ಮ ಮನ್ಯಾಗ ಅವ ಕೆಲ್ಸ ಮಾಡ್ಲಕತ್ತಾನ, ಕುಡಿಬೇಡ ಅಂತೇಳಿ ಕಾಲ್ ಹಿಡ್ಲಕತ್ತಾನ ಅಂದ್ ಬಳಕದ್ರಾಗ ಏನೋ ಆದ್ರಿ.
ಏನಾಗ್ಯದ ಮಾಡ್ಯಾನ ಇವನ್ ಮ್ಯಾಗ ಮಗಳಿಗಿಂತ ಹೆಚ್ಚ ನಂಬಿಕೆ ಅದ, ಏನೋ ಆದ ಇದ್ರಾಗ. ಹ್ಮ್
ಆಕೆ ಕುಡಿಯತನ್ರಿ ಅವ.
ಕುಡಿಸ್ರ ನೀನು ನೀರ ಕುಡಿಸು, ಏನೋ ಇದ್ರಾಗ ಆಕಿ ಕುಡಿತಾಳ ನೋಡು, ಏನ್ ಸಮಸ್ಯೆ ಬಂದ
ಕುಡಿ ತಂಗಿ, ಕುಡಿನಿ, ಕುಡಿಯಲ್ಲಕತ್ತಾನಲ್ಲ, ಕುಡಿ, ಹಿಡಿ ಹಿಡಿ ಕುಡಿ.
ಇಲ್ಲವ, ನಾ ಕುಡ್ದೆ ತಂದಿ ನಿಮಗ್ ಕುಡಾಕ್ ತಂದಿನವ. ಇಲ್ಲವ, ನಾ ಕುಡಾಕ್ ನಿಮ್ಗೆ ತಂದಿನ.
ಇಲ್ಲ ಕುಡಿನಿ,
ಇಲ್ಲವ, ನಾ ಕುಡಿ ತಂದಿನಿ.
ಕುಡಿ, ಕುಡಿ ತಗೋ ತಗೋ
ಇಲ್ಲವ, ನಾ ಕುಡಿದ್ ಬಂದಿನವ, ನಿಮ್ಗೆ ಕುಡಾಕ್ ತಂದಿನಿ. ಇಲ್ಲವ, ನಾ ಕುಡಿದ್ ಬಂದಿ ನಿಮ್ಗೆ ಕುಡಾಕ್ ತಂದಿನಿ. ಇಲ್ಲ, ಇಲ್ಲವ, ನಾ ನಿಮ್ಗೆ ನಿಮ್ಗೆ ಕುಡಾಕ್ ತಂದಿನ, ಕುಡಿದ್ ಬಂದಿನ ಅಲ್ಲೇ.
ತಂಗಿ ಕುಡಿ, ಆ ಕಡೆ ಜರ ಕುಡಿಯಲ್ಲ ತಗೋ,
ಅಪ್ಪಗ ನಿಂಗ್ ತಂದಿನ.
ಒಂದ್ ಥೋಡೆ ಕುಡಿ.
ಇಲ್ಲವ, ನಾ ಕುಡಿದ್ ಬಂದೀನಿ.
ಅಲ್ಲ ಮಗಳ, ನಮಗ ಈಗ ಎಲ್ಲ ನಮಗರೆ ಕುಡಿಲಾಕ ತಂದಿರಿ, ಮನೆ ಸ್ವಲ್ಪ ಕುಡಿಯಲ್ಲ ಏನಾಗ್ತದ?
ಹಿಡ್ರಿ, ನೀವೇ ಕುಡಿಸ್ರಿ ಅಲ್ಲಲ್ಲ ತಳ. ಕುಡಿ ಅಂತ ಹೇಳ್ತಿ. ಒಂದು ಗುಟಕ ಕುಡಿ, ಒಂದು
ಕುಡಿದ್ ಬಂದಿನ ಅಲ್ಲೇ.
ಇಲ್ಲ ಕುಡಿಯನಿ ಏನಾಗ್ತದ?
ಗುಟಕ್ ಕುಡಿ ಬರೇ.
ಇಲ್ಲ, ಅಲ್ಲೇ ಕುಡಿದ್ ಬಂದಿನಪ್ಪ ನಾನು.
ಇದ್ರಾಗ ಏನದ ಹೇಳಿ ಜಯಶ್ರೀ, ಇವ ಹೇಳೋದೇ ಕರೆಕ್ಟ್ ಅದ.
ಹ್ಮ್ ಹ್ಮ್ ನಮಗ್ ಹತ್ತು ಮಗಳು ನಮಗ
ಹಾ
ಇಲ್ಲವ, ನಾನು ಕುಡಿದ್ ಬಂದಿನವ, ನಿಮಗ್ ಕುಡಾಕ್ ತಂದೀನಿ.
ಅಲ್ಲ, ಈಗ ಇವ ಹೇಳೋದೇ ಕರೆಕ್ಟ್ ಅದ ನೋಡಕ್ಕೆ ಏನೋ ಮಾಡ್ಯಾಳ ಫಾಜಿಲ್ಗಿರಿ ಇಸ್ ಅಂತ ಕಲ್ಲ ಅಂದ್ರ ಮತ್ತೆ ಕುಡಿಯಲ್ಲ ಅದು ಕುಡಿಯತ್ತೇಳಿ, ನಿನ್ನ ಮಗಳ ಚಲೋ ಇದ್ದಾಳ ಅಂದ್ರೆ
ಇಲ್ರಿ ನನ್ ಮಗಳು ಅಂತಕ್ಕೆಲ್ಲ ಇದ್ರಾಗ ಏನೋ ಆದ್ರಿ.
ಹೇಳವ, ಅಪ್ಪಗ ನಾ ಏನು ಹಾಕಿಲ್ಲ.
ಕುಡಿಯತ್ತೇಳು.
ನಿನ್ನ ಮಗಳ ಚಲೋ ಇದ್ದಳ ಅಂದ್ರೆ ಕುಡಿಯತ್ತೇಳು. ನೀ ಯಾಕೆ ಕುಡಿಯಲಾಗಿದೆ?
ಇದ್ರಾಗೇನ
ಕುಡಿ.
ಇಲ್ಲಪ್ಪ, ನಾ ಕುಡಿದ್ ಬಂದಿನಿ, ಕುಡಿಯಕ್ ತಂದಿನಿ.
ನಿನ್ನ ಗಜ್ಜೆ ಹಾಕ್ತೇವೆ ನೋಡು, ಕುಡಿ. ಅದು ಕುಡಿ, ನೀ ನೀ ಕುಡು, ನಾ ಕುಡಿತೇವ ಆಮೇಲೆ.
ಇಲ್ಲಪ್ಪ, ಇಲ್ಲಪ್ಪ, ನಾ ಕುಡಿಯಕ್ ತಂದಿನಿ, ಮುನ್ನ ಕುಡ್ದೆ ಬಂದಿದ್ದ. ಅವ್ವ ಹೇಳವ್ವ, ಅವ್ವ
ಇವ ನೋಡು, ಎಲ್ಲೋ ಇವ್ರು ಇವ್ರು ಕಿತಾಪತಿ ಮಾಡೋದು ನೋಡ್ಯಾ ನೀವು?
ಅವ್ವ ಹೇಳವ್ವ ಅಪ್ಪಗ, ನಾ ಕುಡಿದ್ ಬಂದಿನಿ, ನಿಮ್ಗೆ ಕುಡಿಯಕ್ ತಂದಿದ.
ನೋಡಿ, ಇಲ್ಲ ಇಲ್ಲ ಇಲ್ಲ, ಮ ಕುಡಿ ಅಂದ್ರೆ ನೀನು ಕುಡಿ, ನಡಿ ನಡಿ, ನೀನು ಕುಡಿ.
ಇಲ್ಲಪ್ಪ, ನಾನ್ ಕುಡಿದ್ ಬಂದಿನಿ.
ಕುಡಿದು ಬಂದಿದೆ ಅಂದ್ರೆ ಮತ್ತೆ ಕುಡಿ, ಇನ್ನೊಂದ್ ಸ್ವಲ್ಪ ಕುಡಿ ನೋಡ. ನಾವು ಇವ ಅವ ಹೇಳೋದು ಕರೆಕ್ಟ್ ಅದ ಜೈಶ್ರೀ. ಇವ ನೋಡ್ಯಾನ, ಅದ್ರಾಗ ಇಸ ಹಾಕುದೆ, ಅದ್ರಾಗ ಇಸ ಹಾಕುದೆ ಕರೆ ಅದ.
ಇಲ್ಲಪ್ಪ, ನಾ ಕುಡಿದ್ ಬಂದೀನಿ.
ನಡಿ ನೀ, ನಡಿ ನಡಿ.
ಇಲ್ಲಪ್ಪ,
ಹೊಡಿಬೇಡ್ರಿ, ಹೊಡಿಬೇಡ್ರಿ ಸೌಂದರ್ಯ.
ಜಯಶ್ರೀ ನೋಡು, ಆಳ ಮನುಷ್ಯ
ಸಿದ್ಧ ನಮ್ ಜೀವನ ಉಳಿಸಿ,
ನಿಂದಿಂದ ನನ್ನ ಜೀವನ ಉಳಿತಪ್ಪ.
ಜೀವನ ಉಳಿತಪ್ಪ.
ಇರ್ಲಿ, ಇನ್ ಮ್ಯಾಗ ನೀ ಹೆಚ್ಚಿಗೆ ದುಡಿಬೇಡ, ನಿನಗೆ ನಾವು ಪಗಾರ ಕೊಡ್ತೇವೆ ಇರಲ್ಯಾಕ. ಹೇಳಪ್ಪ ಹೇಳು,
ಈ ಹಿಂದಿಗೆ ನಮ್ಮ ಒಬ್ಬಪ್ಪ, ನೀ ಒಬ್ಬ.
ಹೇಳಪ್ಪ ಹೇಳು ಹೇಳು, ಇರ್ಲಿ ಹೇಳು, ಇರ್ಲಿ ಇರ್ಲಿ ಇರ್ಲಿ, ಹೇಳು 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 ಹೇಳು, ಇರ್ಲಿ.
ಹ್ಮ್.
ಈ ಒಂದಿನ ನನ್ನ ಜಯಶ್ರೀ ನಂದು ನಿಂದು ಇವ ಇರ್ಲಿಪ್ಪ. ಕುಂದ್ರ ಅಂತ.
ಆದ್ರೆ ಇನ್ನೂ ಯಾಕೆ ಬರೋಲ್ಲ? ಹೋದ ಕೆಲಸ ಆಯ್ತು ಇಲ್ಲೋ? ಹ್ಮ್ ಇದು ಅರ್ಥ ಆಗಲ್ದಲ್ಲ.
ನಮ್ಮ ಮನ್ಯಾಗ ಎಲ್ಲ ಗೊತ್ತಾಗೈತಿ. ಅಲ್ಲಿ ವಿಷ ಹಾಕುದು ನಮ್ಮ ಮನ್ಯಾಗ ಗೊತ್ತಾಗೈತಿ. ಅವ್ ಹೇಳ್ಯಾನ ಆಳಿದ್ದವ. ನಮ್ಮ ಮಮ್ಮಿ ನನಗ್ ಹೊರಗ್ ಹಾಕ್ಯಾರ ಹೊಡಿದು.
ಹೊಡೆದು ಹೊರಗೆ ಹಾಕ್ಯಾರ?
ಹ್ಮ್.
ಹಂಗಾದ್ರ ಆಸ್ತಿ ನಮ್ಗ ಸಿಗುದಿಲ್ಲನ?
ಪಪ್ಪ ನನಗ್ ಹೊರಗ್ ಹಾಕ್ಯಾರ, ಇಬ್ರು ದುಡ್ಕೊಂತೀವಿ ನಮ್ ನಡಿ ಎಲ್ರು.
ದುಡ್ಕೊಂಡ್ ತಿನ್ನದ? ನಿಂದ ನೀ ದುಡ್ಕೊಂಡು ತಿನ್ನು, ನಂದು ನಾ ದುಡ್ಕೊಂಡ್ ತಿಂತೀನಿ, ತಿಳಿತೇನ?
ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ರೀ ಎಲ್ಲರಿಗೂ. ಇದು ಸ್ಟೋರಿ ಯಾಕೆ ಮಾಡಿದೇವಪ್ಪ ಅಂದ್ರೆ, ತಾಯಿ ತಂದೆ ಅನ್ನೋರು ಜಗತ್ತದೊಳಗೆ ಹೆಚ್ಚಿನವರು. ರೊಕ್ಕ ರೂಪಾಯಿ ನಾವು ಎಟ್ಟು ಬಿ ಗಳಿಸಬಹುದು, ಕಳಿಬಹುದು, ಆದ್ರೆ ತಾಯಿ ತಂದೆ ಎಂದೂ ಸಿಗೋದಿಲ್ಲ. ಯಾವ ತಾಯಿ ತಂದೆಗಳು ಮೋಸ ಮಾಡಬೇಡ್ರಿ ಅಂತ ಹೇಳಿ ವಿನಂತಿ ಮಾಡ್ಕೊಂತೀವಿ. ನಮಸ್ಕಾರ ರೀ ಎಲ್ಲ ಕರ್ನಾಟಕ ಬಾಂಧವರಿಗೆ. ನಮ್ಮದು ಚಾನಲ್ ಒಂದು ಪ್ರಾಬ್ಲಮ್ದಿಂದ ಒಂದು ತಿಂಗಳು ದೇಡ್ ತಿಂಗಳು ಬಂದಿತ್ತು. ಯಾಕೆ ಬಂದಿತ್ತಪ್ಪ ಅಂದ್ರೆ, ನಮ್ಮಲ್ಲಿ ಒಬ್ಬರು ಸುಲ್ತಾನ್ ಶೇಖ್ ಅಂತೇಳಿ ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ದಿಂದ ಅವರಿಗೆ ಆ ಇದು ತೊಳಕ ರೆಸ್ಟ್ ತೊಳಕ ಡಾಕ್ಟರ್ ಹೇಳೋದು ಕಾಲಕ್ಕಾಗಿ ನಾವು ವಿಡಿಯೋ ಮಾಡಿಲ್ಲ. ಮತ್ತು ಇನ್ನೂ ನಮ್ಮದು ಒಂದು ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಸಮಸ್ಯೆ ಇದ್ದು, ಆ ಸಮಸ್ಯೆಗೆಲ್ಲ ವಿಡಿಯೋ ನಾವು ಮಾಡಿಲ್ಲ. ನಾಳೆನಿಂದ ವಿಡಿಯೋ ಬಿಡುಗಡೆ ಆಗ್ತದ, ಎಲ್ಲರೂ ನೋಡ್ರಿ, ಆಶೀರ್ವಾದ ಮಾಡಿರಿ. ನಮಸ್ಕಾರ.
ಎಂದಿನಂತೆ S K Biradar YouTube ಚಾನಲಲ್ಲಿ ಒಳ್ಳೆ ಒಳ್ಳೆ ಫ್ಯಾಮಿಲಿ ವಿಡಿಯೋಗಳು ಅಪ್ಲೋಡ್ ಮಾಡಲಾಗ್ತದೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಆಶೀರ್ವಾದ ಮಾಡಿ.
ಲೈಕ್ ಮಾಡ್ರಿ.
Thank you.